ಬಾರು ಬಾರು ಕೃಷ್ಣ ಬಾರು ಬಾ.
ಕಲ್ಪನಾ.
<laughs> ಲೇ ಗಜೇಂದ್ರ, ನಾ ತುಳಿದ ಹುಡಿ ಮಣ್ಣಿನ ಧೂಳಿಗೆ ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಪಟ ಗಾಳಿಪಟ ಗಾಳಿ ಎತ್ತರಕ್ಕೆ ಹಾರಿಸಿ ಆ ಸೂತ್ರಧಾರವನ್ನು ನನ್ನ ಕೈಯಲ್ಲಿ ಹಿಡಿದು ಆಟ ಆಡಿಸುವುದೇ ಈ ನಂಜೇಗೌಡನ ಆಟ. <laughs> ಹಲೋ, ಯಾರು? ಸರೋಜ. ಹೇಳು ಸರೋಜ, ಹೇಳು. ಏನು, ನನ್ನ ಮನೆ ಕಡೆ ಬರ್ತಾ ಇದೀಯಾ? ಬಾ ಸರೋಜ ಬಾ, ನಿನಗಾಗಿ ತೆರೆದಿದೆ ನನ್ನ ಅರಮನೆ ಬಾಗಿಲು. ನಾನು ಹಾಕಿ ಟಾರ್ಗೆಟ್ ಸಕ್ಸಸ್. <laughs> ಇನ್ನು ಮುಂದೆ ಆ ಗಜೇಂದ್ರ ಹೆಂಡತಿ ನನ್ನ ಹೆಂಡತಿ. <laughs> Welcome Saroja, welcome.
ಬಂದಿದ್ದಾಯ್ತು ಗೌಡ್ರೆ. ಅಂದ ಹಾಗೆ ಮನೆಯಲ್ಲಿ ಯಾರು ಇಲ್ಲ ತಾನೇ?
ಇದ್ದಾರೆ ಸರೋಜ, ಇದ್ದಾರೆ. ನನ್ನ ತಂಗಿ ಹಾಗೂ ನನ್ನ ಗುಮಾಸ್ತ ಮಾತ್ರ ಇದ್ದಾರೆ. ಲೇ ಶೆಟ್ಟಿ, ಲೇ ತಿರ್ಶೆಟ್ಟಿ.
ಯಾಕ್ರಿ ಅಪ್ಪ ಕೂಗ್ರಿ ಏನ್ ಕರೆದ್ರಿ?
ಲೇ ವಿವೇಕಿ, ಈ ಸುಡಿಸನ್ನು ಒಳಗಡೆ ಭದ್ರವಾಗಿಡು.
ಅಪ್ಪಾರ ಅಂತೂ ಹೊಡೆದ ಬಿಟ್ಲ ಅವ್ವಾರ ಚಾನ್ಸ. ಮೊದಲು ಇತ್ರಿ ಅವ್ವಾರ್ದ ನಿಮ್ ಮ್ಯಾಗ ಮನಸ್ಸ ಅಂದಂಗ ಅದಕ್ಕ ಅಂತಾರ್ರಿ. ಹಿಂದಿನ ಹಿರಿಯರ ಒಂದ್ ಮಾತಂತಾರ ನೋಡ್ರಿ, ಹರ್ಕಾಗ್ಲಿ ಮುರುಕಾಗ್ಲಿ ಶೆಟ್ಟಿಗೊಂದು ಕೋಟ್ ಇರ್ಬೇಕತ್ತ, ಗೌಡ್ರಿಗೊಂದು ಗತ್ತಿರ್ಬೇಕತ್ತ.
ಲೇ ತಲಹಾಟಿ, ತಮ್ಮನೆ ಒಳಗಡೆ ಹೋಗು.
ಆಯ್ತ್ರಿ ಅಪ್ಪ, ಹೋಗ್ತಾನೆ ಬಿಡ್ರಿ. ನೀವೇನ್ ಬೇಕಾದ ಹೊಕ್ಯಾಕ್ ಹೊಕ್ಯಾಕ್ ಮಾಡ್ಕೊತೀರಿ.
ಗೌಡ್ರಿ, ನನ್ನ ಗಂಡನ ಮನೆ ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ, ಬನ್ನಿ ಒಳಗೆ ಹೋಗೋಣ.
ನೋಡು ಸರೋಜ, ಒಳಗೆ ಹೋಗಿದ್ದ ಮುಂಚೆ ನನ್ನ ಮನದಲ್ಲಿರುವ ಒಂದು ಮಾತು ಬಿಚ್ಚಿ ಹೇಳಬೇಕೆಂಬುದೇ ನನ್ನ ಆಸೆ.
ನೋಡಿ, ನಾನೇ ನಿಮ್ಮವಳಾದ್ಮೇಲೆ ಅದ್ಯಾವ ವಿಷಯ ಹೇಳಿ.
ನೋಡು ಸರೋಜ, ನನ್ನ 150 ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಿಗಿದೆ. ಅಂದ ಮೇಲೆ ನಿನ್ನ ಆಸ್ತಿ ಕೂಡ ನನ್ನ ತಂಗಿ ಹೆಸರಿಗೆ ಬರೆದು ಕೊಡಬೇಕು. ಏಕೆಂದರೆ ನಾಳೆ ನಿನ್ನ ಗಂಡ ನಿನ್ನ ಮಾವ ನಿನ್ನ ಆಸ್ತಿಯನ್ನು ಕಿತ್ತುಕೊಳ್ಳಬಾರದು. ಆ ನಂತರ ನನ್ನ ತಂಗಿ ಹೆಸರಿಗಿದ್ದ ಆಸ್ತಿಯನ್ನು ನಮ್ಮಿಬ್ಬರ ಹೆಸರಿಗೆ ಮಾಡಿಕೊಳ್ಳೋಣ. ಏನಂತೀಯ?
ಆಯ್ತು ರಾಜ, ನಿಮ್ಮ ಇಷ್ಟ ಇದ್ದಂತೆ ಆಗ್ಲಿ. ಆಯ್ತೆ?
ಹಾಗಾದರೆ ಈ ಪೇಪರ್ಗೆ ಒಂದು ಸಹಿ ಹಾಕು.
ಅದಕ್ಕೆ ಯಾಕೆ ಸಂಕೋಚ, ಕೊಡಿ ಈಗ ಹಾಕ್ತೀನಿ.
ಸುವರ್ಣ, ಸುವರ್ಣ.
ಯಾಕಣ್ಣ ಕೂಗಿದೆ?
ಹೌದು ತಂಗಿ, ಕೂಗಿದೆ. ಈ ಪೇಪರ್ನಲ್ಲಿ ಒಂದು ಮುಖ್ಯವಾದ ವಿಷಯವಿದೆ, ಇದನ್ನು ಭದ್ರವಾಗಿ ಒಳಗಡೆ ಇಡು.
ಇದೇನು ಸರೋಜ, ಇಂದು ನಿನ್ನ ಆಗಮನ ನಮ್ಮ ಮನೆ ಕಡೆಗೆ?
ಯಾಕೆ ಬರಬಾರ್ದಾಗಿತ್ತ? ನಾನೇನು ಹಾಗೆ ಬಂದಿಲ್ಲ, ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೇನೆ.
ಸುವರ್ಣ, ಇನ್ನು ಮುಂದೆ ಅವಳು ನಿನ್ನ ಅತ್ತಿಗೆ. ಈಗ ಇನ್ನು ಮುಂದೆ ಅವಳು ಹೇಳಿದಂತೆ ಕೇಳಿಕೊಂಡು ಹೋಗಬೇಕು.
ಏನಮ್ಮ ಸರೋಜ, ಮಾಡಿಕೊಂಡ ಗಂಡನಿಗೆ ಮಣ್ಣೆರಚಿ ಈ ಮಿನ್ನನ ಜೊತೆ ಸರಸಲಾಡು ಬಂದಿಯಲ್ಲ, ನಿನಗೆ ನಾಚಿಕೆ ಆಗೋದಿಲ್ಲ? ತೂ, ನೀನೊಂದು ಹೆಣ್ಣ ಹೆಮ್ಮಾರಿ ಕಡೆ.
ಸುವರ್ಣ, ಮಾತಿನಲ್ಲಿ ಸ್ವಲ್ಪ ಮಿತಿ ಇರಲಿ. ಅದು ನನ್ನಿಷ್ಟ, ನಾನು ಹೇಗ್ ಬೇಕಾದ್ರೂ ನಡ್ಕೋತೀನಿ. ಅದನ್ನು ಕೇಳೋದಕ್ಕೆ ನೀನ್ ಯಾರೇ ಮಿಟುಕ್ಲಾಡಿ ಹೆಣ್ಣೆ? ನೋಡು, ಈ ಮನೆಗೆ ಮಹಾರಾಣಿ ನಾನು. ನಾನು ಹೇಳಿದ್ದು ಕೇಳ್ಕೊಂಡು ಬಿದ್ದಿರ್ಬೇಕು ಅಷ್ಟೇ.
ಸುವರ್ಣ, ಅವಳಿಗೆ ಬುದ್ಧಿ ಹೇಳುವ ಅಧಿಕಾರ ನಿನಗಿಲ್ಲ.
ಹಾಗಾದ್ರೆ ನನಗೂ ಬುದ್ಧಿ ಹೇಳುವ ಅಧಿಕಾರ ನಿಮಗೂ ಇಲ್ಲ.
ಸುವರ್ಣ, ಹೆಚ್ಚಿಗೆ ಮಾತನಾಡಿದರೆ ಬಾಯಲ್ಲಿರುವ ಹಲ್ಲು ಉದುರಿಸಿ ಬಿಡುತ್ತೇನೆ.
ಓಹೋ, ಇವರಿಬ್ಬರಿಗೆ ಕಾಮದ ಮದವೇರಿಯದಿಂದ ಕಾಣ್ತದೆ. ಇವರಿಬ್ಬರ ಆಸ್ತಿಯನ್ನು ಎತ್ತಕೊಂಡು ನಾನು ಗಜೇಂದ್ರನ್ ಮಡದಿ ಆಗ್ಲೇಬೇಕು. ಆಯ್ತಣ್ಣ, ಇನ್ನು ಮೇಲೆ ನೀ ಹೇಳಿದಂತೆ ನಾನು ಕೇಳುತ್ತೇನೆ. ನಾನೇನು ಹೋಗಿ ಬರ್ತೀನಣ್ಣ.
ಸರೋಜ, ನೀನೇನು ಬೇಜಾರ ಮಾಡಿಕೊಳ್ಬೇಡ. ಇನ್ನು ನನ್ನ ತಂಗಿ ಚಿಕ್ಕವಳು. ಬಾ ಚಿನ್ನ ಬಾ, ಈ ಮನ ತಣಿಸುವಂತೆ ಒಂದು ಇಂಪಾದ ಗೀತೆಯನ್ನು ಹಾಡು ಬಾ.
ಹಾಗೆ ಆಗ್ಲಿ ರಾಜ.
ಸಾಗರಿಯೇ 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 ಸಾಗರಿಯೇ, ಸುಂದರಿಯೋ ಸುಂದರಿ, ಓ ಹೃದಯ ಕೈ ಬೀಸಿ ಕರಿದಾಯ್ತು, ಆ ಮನಸ್ಸು ತಿಲ್ಲಂಗ ಕರಿದಾಯ್ತು. ಲವ್ you love you ಅಂತಾಳಿ, love you love you ಅಂತಾಳಿ, ಸಾಗರಿಯೇ ಸಾಗರಿಯೇ. ನಿನ್ನ ಸನಿಹ ಚಂದ, ನಿನ್ನ ಸ್ಪರ್ಶ ಚಂದ, ನಿನ್ನ ನಗೆಯ ನನ್ನ ಬಲವೇ, ನನ್ನ ಕನಸನೆಲ್ಲ ಕಣ್ಣಿಗಿಟ್ಟು ಸೇತುವೆ ಮಾಡಿಬಿಡುವೆ. ಮಾತಾಡು ಅಂತಾಳಿ, ಮುತ್ತಾಡು ಅಂತಾಳಿ, ಮತ್ತೆ ಮತ್ತೆ ಮುದ್ದು ಮಾಡಿ ಲವ್ you love you ಅಂತಾಳಿ, ಲವ್ you love you ಅಂತಾಳಿ, love you love you ಅಂತಾಳಿ. ಸಾಗರಿಯೇ ಸಾಗರಿಯೇ ಸುಂದರಿಗೋ ಸುಂದರಿಯೇ.
ಲೇ ಹಾದಿ ಬಿಟ್ಟ ಹರಾಮ್ಕೋರ್ ಗೌಡ, ಏನು ನೀ ಮಾಡುವ ಕೆಟ್ಟ ಕೆಲಸ?
ಲೇ ಗಜೇಂದ್ರ, ಹಾದಿ ಬಿಟ್ಟು ನಾನೇನು ನಿಂತಿಲ್ಲ. ಬೇಕಾದರೆ ನಿನ್ನ ಹೆಂಡತಿ ಹಾದಿ ಬಿಟ್ಟು ಬಂದಿದ್ದಾಳೆ ಈ ಮನ್ಮದ ಕಡೆಗೆ. ಬೇಕಾದರೆ ಅವಳನ್ನು ಕೇಳಿ ತಿಳ್ಕೊರೋ ಬೋಳಿಯ ಮಗನೇ.
ನೇರಂಡಿ ಮಗನೇ, ನನಗೆ ಸಿಕ್ಕಂತೆ ಮಾತನಾಡಿದರೆ ಇದೇ ಗಂಡುಗಳಿಂದ ನಿನ್ನನ್ನು ಕತ್ತರಿಸಿ ಹಾಕಿ ಮಗನೇ, ಹುಷಾರ್. ಏನೇ ಲಜ್ಜೆಗೆಟ್ಟ ಹೆಣ್ಣೆ, ಗಂಡನಿಗೆ ಮೋಸ ಮಾಡಿ ನಿನ್ನನಿಗೆ ಸೆರಗು ಹಾಸುವ ಸೂಳೆ ನೀನು.
ಹೌದು, ನಾನ್ ಸೂಳೆ, ಮಿಂಡನಿಗೆ ಸೆರಗು ಹಾಸುವ ಸೂಳೆ. ಮಾಡಿಕೊಂಡ ಗಂಡನಿಂದ ಬಂಗಾರದ ಒಡವೆಗಳು ಸುಖ ಕಾಣಲಾರದ ನಾನು ಇಂಥ ಮಿಂಡನದ ಕಾಣ್ಬೇಕು ಅಂತ ಬಯಸಿ ಬಂದಿರುವೆ. ಅದಕ್ಕೆ ನೀನ್ಯಾರು? ಹೊರಟು ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಹೊಲಸು ಹೆಣ್ಣೆ, ನಿಮ್ಮಿಬ್ಬರು ಕತ್ತರಿಸಿ ಹಾಕಿ ಬಂದಲೆ ಈ ಗಜೇಂದ್ರ.
ಕೊಚ್ಚಿ ಹಾಕುತ್ತೇನೆ ಎಂದು ಚುಚ್ಚಿ ಮಾತನಾಡಬೇಡ ಗಜೇಂದ್ರ. ಇಲ್ಲಿಂದ ಸುಮ್ಮನೆ ರೈಟ್ ಹೇಳು, ಇಲ್ಲದಿದ್ದರೆ ಮುರಿಯಬೇಕಾಗುತ್ತದೆ ಈ ನಿನ್ನ ಮೈ ಮೂಳೆಯನ್ನು.
ನಾಳೆ ಗೌಡನೆಂದು ಗೌಡನಿಂದ ಮಾತನಾಡಬೇಡ ಗೌಡ. ಇದೇ ನನ್ನ ಗಂಡುಗಳಿಂದ ನಿನ್ನನ್ನು ಕತ್ತಲು ಕತ್ತರಿಸಿ ರಸಿ ರಕ್ತವನ್ನು ಕುಡಿದು ಬಿಟ್ಟಿನ ಮಗಳೇ, ಹುಷಾರ್.
ಎತ್ತರ ನನಗೆ ಎತ್ತರ ಹೇಳುವ ಹುತ್ತು ಗಜೇಂದ್ರ. ರೊಚ್ಚಿಗೆದ್ದಾಗ ಈ ಗೌಡ ಏನು ಮಾಡ್ತಾನೆಂದು ನೋಡ್ತಿರು. ಲೇ ಮಾರಿಗುಡಿ, ಲೇ ತಿಸಟಿ, ಬೇಗನೆ ಬಾರ್ಕೊಂಡು ತೆಗೆದುಕೊಂಡು ಬನ್ನಿರು.
ಯಾಕೆ ದಣಿ, ನಮ್ಮಿಂದ ಏನಾಗಬೇಕು ಹೇಳಿ?
ಈ ಕೊಟ್ಟಿ ನನ್ನ ಮಗನನ್ನು ಕಟ್ಟಿ ಹಾಕರೆ ನಮ್ಮ ನಡುಗಂಬಕ್ಕೆ.
ಹಿಡ್ಕೊ ಮಗನೇ ಇವ್ನ. ಹಿಡ್ಕೊರು, ಹಿಡ್ಕೊ.
ಕಟ್ಟಿ ಹಾಕಿವ್ರಿ ಸಾವ್ಕಾರ. ಈ ಮಗನ ಕತಿ ಮುಗಿಸ್ಬಿಡ್ರಿ.
ಇವನ ಕತೆ ಮುಗಿಸುವುದಕ್ಕೆ ನನ್ನ ಬಲೆಯ ಬಂಟನಾದ ಮಾರಿಗುಡಿದ್ದಾನೆ. ಬಾರಿಸಿ ಈ ಬಂಡ ಬಡ್ಡಿ ಮಗನನ್ನು.
ನಮ್ಮ ದಣಿಯ ಕೋಟೆಗೆ ಬಂದು ನಮಗೆ ಅವತ್ತು ಹಾಕೋಣ ಹರಾಮ್ ಖೋರ್. ತೋಳು ಮಗನೇ, ಈ ಬಾರ್ ಕೊನ್ನ ಹೊಡೆತವನು.
ಕಟ್ಟಿ ಕಟ್ಟಿ ಮಗನೇ ಅವನ. ಅವನು ಹೆರದವಳ. ಇದನ್ನೇನ್ ಮಾಡ?
ಲೇ ಮಾರಿಗುಡಿ, ಕಟ್ಟಿ ಹಾಕಿದ ಈ ಹುಲಿಯನ್ನು ಬಿಟ್ಟು ನಿಮ್ಮನ್ನೆಲ್ಲರೂ ತುತ್ತು ಕೊಲ್ಲಿಗೆ ಗತಿ ಇಲ್ಲದ ಶ್ರೀಮಂತರ ಮನೆಯ ಕಾಯುವ ನಾಯಿ ನೀನು ನನ್ನನ್ನು ಹೊಡಿತೀಯಲ್ಲ, ನಾಚಿಕೆ ಆಗ್ಬೇಕು ನಿನಗೆ ಹೇಳಿ ಜನ್ಮಕ್ಕೆ.
ಇನ್ನು ಈ ಗಜೇಂದ್ರ ಗರ್ವ ಅಡಗಿದಂತೆ ಕಾಣುವುದಿಲ್ಲ. ಲೇ ಶೆಟ್ಟಿ, ಬಾರಿಸಿ ಬಂಡ ಬಡ್ಡಿ ಮಗನಿಗೆ.
ನನ್ನ ಕರ್ತಕ್ಕ ನನ್ನ ಕರ್ತ ಕುಂಡ್ರಬಾರ್ದು ಕೂತ್ರ ಇವ್ 3-4 ತಿಂಗಳು ಹಾಳಾಗುದಿಲ್ಲಪ್ಪ. ಈಕಿನ ತಡಿ ತಡಿ, ಈಕಿನ ಮಾಡ್ತಾನ ತಡಿ. ತಮ್ಮ, ನನ್ನ ಕೈ ರುಚಿ ಅಟ್ ನೋಡಕ್ಕೆ ತಡಿ ಹೆಂಗೈತಿ.
ಲೇ ಕೈಲಾದ ಗಿದ್ಕೇಡಿ, ಮೊದಲು ಹೊರಟು ಹೋಗಿ ಇಲ್ಲಿಂದ.
ಯಪ್ಪ, ನಾವ್ ಹಾಕೊಂಡು ಬಿಡ್ರಪ್ಪ. ಇನ್ನ ನೀವೇನು ಬೇಕಾದಾಕಿನ ಸಣ್ಣ.
ಲೇ ರಣ ಹೇಳಿ, ಈ ಬಹದ್ದೂರ್ ಗೌಡನೆಂದರೆ ಎಲ್ಲರೂ ಗಡಗಡೆ ನಡೆಯುತ್ತಿರುವಾಗ ಅಂಥದರಲ್ಲಿ ನಮಗೆ ಸಿಕ್ಕಂತೆ ಮಾತನಾಡ್ತೀವಲ್ಲ ಹರಾಮ್ ಕೊರನ ಮಗನೇ. ತಾಳು ಮಗನೇ ಈ ಚಾಟಿ ಹೊಡೆತವನ್ನು.
ಲೇ ಸೊಕ್ಕಿನ ಸುಳೆ ಮಕ್ಕಳ, ನಿಮ್ಮಪ್ಪನ ರಕ್ತಕ್ಕೆ ನೀನು ನಿಜವಾಗಿ ಹುಟ್ಟಿದ ಆದ್ರೆ ಈ ಕಟ್ಟಿ ಹಾಕಿದ ಪುಣ್ಯವನ್ನು ನಾನು ಬೆಚ್ಚ ನೋಡ. ನಿಮ್ಮನ್ನೆಲ್ಲರೂ ಕೊಚ್ಚ ಹಾಕುದು ಬಿಡೋಲ್ಲ ಈ ರಣರಂಗದ ಹುಲಿ.
ರಣರಂಗದ ಹುಲಿ, ನಿನ್ನಂತ ರಣರಂಗದ ಹುಲಿಗೆ ನಾ ಮಿಂಡ ಹುಲಿ ಆಗಿ ರುಂಡು ಕತ್ತರಿಸುವೆ. ಎತ್ತರದ ಮಾತನಾಡು.
ನನಗೆ ಎತ್ತರ ಹೇಳುವ ಹುಚ್ಚು ಬಂಟು ಬಂಡಿ ಮಕ್ಕಳ, ಬೆಚ್ಚ ನೋಡು ನನ್ನನ್ನು. ಈ ಗಜದ ಸಿಡಿ ಅಂತ ನಿಂತಾರೆ ನೀವೆಲ್ಲರೂ ಶಿವನ ಪಾದ ಸೇರೋದು ಖಂಡಿತ.
ಮೊತ್ತಲೇ ಬಾಯಿ, ನಮ್ಮನ್ನು ಶಿವನ ಪಾದ ಸೇರಿಸೋಕ್ಕಿಂತ ಮುಂಚೆ ನಿನ್ನನ್ನು ಕಳಿಸುವೆ ಯಮನ ದರ್ಶನಕ್ಕೆ. ತಾಳು ಮಗನೇ. ಸುವರ್ಣ, ಸುವರ್ಣ, ಒಳಗಡೆ ಇದ್ದ ಬಂದೂಕನ್ನು ತೆಗೆದುಕೊಂಡು ಬಾ.
ತೆಗೆದುಕೊಂಡ ಈ ಬಂದುಕಣ್ಣು ತೋರಿಸುವವನಿಗೆ ನಿನ್ನ ತಾಕತ್ತು.
ಗೌಡ್ರೆ, ಮತ್ತಿನ್ ಮುಖ ನೋಡ್ತಾ ನಿಂತ್ರಿ, ಹಾರಿಸ್ರಿ ಅವನಿಗೆ ಗುಂಡಣ್ಣ.
ಗಂಡನ ಮನೆ ಬಿಟ್ಟು ಮಿನ್ನಳಿಗೆ ಗುಂಡು ಹಾರಿಸುವಂತ ಹೇಳುವ ರಂಡೆ ಯಾಕಿರ್ಬೇಕು ನಿನ್ನ ತಿಂಡಿ? ಆ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ಗುಂಡು ಹಾರಿಸಲು ನಿಮ್ಮಂತ ರುಂಡ ಹಾರಿಸುವ ಬಾಂಡ ಪುಂಡ.
ಲೇ ಗಜೇಂದ್ರ, ಇನ್ನು ಮುಂದೆ ನಿನ್ನ ಆಯುಸು ಮುಗಿಯಿತು.
ಲೇ ಗೌಡ, ನಿನ್ನ ಬಂದುಕಿ ಹೆದರುವ ಹೇಳಿ ನಾನಲ್ಲ. ತಾಕತ್ತಿದ್ರೆ ಹಾರ್ ನೀನು ನಿಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದ್ದೆ ಆದ್ರೆ ಹಾರಿಸಿಕೊಂಡು.
ಲೇ ಹಲ್ಕ ನನ್ನ ಮಗನೇ, ಸಹಿಸಿಕೋ ಈ ನನ್ನ ಬಂದೂಕಿನ ಗುಂಡವನ್ನು.
ಏನಾಗಿದೆ ಈ ಬಂದೂಕಿಗೆ? ಸುವರ್ಣ, ಬಂದೂಕಿನ ಗುಂಡು ಯಾರು ತೆಗೆದಿದ್ದೀರಿ?
ನಾನೇ ತೆಗೆದಿದ್ದೇನೆ.
ಯಾವ ಕಾರಣಕ್ಕಾಗಿ?
ಅದು ನನ್ನ ಪ್ರೀತಿಗಾಗಿ. ತು, ನಿನ್ನ ಜನ್ಮಕ್ಕೆಷ್ಟು ಬೆಂಕಿ ಹಾಕ, ಬಡವರ ಬಾಳಿಗೆ ಬೆನ್ನೆಲುಬಾಗಿ ನಿಂತುಕೊಂಡು ಈ ಬಡವರ ಸಲಕ್ಕೆ ಕೈ ಹಾಕ್ತಾ ಇದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಗಂಡು ಜನ್ಮಕ್ಕೆ. ಅಣ್ಣ, ನಾಳೆ ಈ ಗಜೇಂದ್ರ ನಿನ್ನ ತಂಗಿಯನ್ನು ಹೊತ್ತುಕೊಂಡೋದ್ರೆ ನೀನೇನ್ ಮಾಡ್ತೀಯಾ?
ಸುವರ್ಣ, ನಿನ್ನನ್ನು ಹೊತ್ತು ಹೋಗುವುದಕ್ಕಿಂತ ಮುಂಚೆ ಇದೇ ಬಾ ಚಾಟಿ ಏಟಿನಿಂದ ಇವನ ಕಥೆಯನ್ನು ಇಲ್ಲೇ ಈಗಲೇ ಮುಗಿಸಿ ಬಿಡುತ್ತೇನೆ. ತಾಳು ಮಗನೇ.
ಲೇ ಬಂಡಗೌಡ, ನಿನ್ನ ಚಾಟಿ ಏಟಿಗೆ ನನ್ನ ಮೇಲೆ ಹಾಕ್ಸುತ್ತ ಉಕ್ಕೇರುತ್ತದೆ. ನೀನೊಬ್ಳೆ ಗಂಡದ ಗಂಡಸಾಗಿದ್ರೆ ಈ ಬೆಚ್ಚ ನೋಡ, ಈ ನನ್ನನ್ನು ನಿನ್ನ ಎದೆ ಗುಂಡಿಗೆ ಸೇರಿ ಬಿಸಿ ರಕ್ತ ಕೊಡ್ದು ಬಿಟ್ಟಿ ಮಗಳೇ, ಹುಷಾರ್.
ಅಣ್ಣ, ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋಗ್ತೀನಂತ ಕೇಳಿದ ತಕ್ಷಣ ನಿನಗೆ ಇಷ್ಟೊಂದು ಆಕ್ರೋಶ ಬಂತಲ್ಲ, ಅವನ ಹೆಂಡತಿಯನ್ನು ನಿನ್ನ ಕರೆದುಕೊಂಡು ಬಂದಿಲ್ಲ, ಅವನಿಗೆ ಇನ್ನೆಷ್ಟು ಆಕ್ರೋಶ ಬರೋದು? ಬಿಟ್ಟು ಬಿಡು ಅವನನ್ನು.
ಗೌಡ್ರೆ, ಅವಳ ಮಾತನ್ನ ನೀವೇನ್ ಕೇಳ್ತೀರಾ? ಮೊದಲ ಕತಿ ಮುಗಿಸಿ.
ಏನೇ ಮಾಡಿಗಿಟ್ಟೆ ಅಮ್ಮ ಹಣ್ಣೆ, ಬೀದಿಯಲ್ಲಿ ಬಿದ್ದ ಬೂದಿಯನ್ನು ತಂದು ನನ್ನ ಮನೆಯಲ್ಲಿ ಈ ಬುದ್ಧಿನಾಗಿ ಮಾಡಿಕೊಂಡಿದ್ದೆ, ನನ್ ತಪ್ಪಾಯ್ತು. ನಿನ್ನಂತ ಮಾಡಿದ ಏನು ಗೊತ್ತು ಮಂಗಲದ ಬೆಲೆ? ಮೊದಲು ನಾ ಕಟ್ಟಿದ ಮಂಗಲನು ಬಿಚ್ಚಿ ಬಿಸಾಕು ನನ್ನ ಮುಂದೆ.
ನಿನ್ನಂತ ಬಡ ಬಿಕಾರ ಜೊತೆ ಬಾಳೋದಕ್ಕಿಂತ ಇಂಥ ಶ್ರೀಮಂತರ ಜೊತೆ ಹಾಯಾಗಿ ಬಾಳ್ತೀನಿ. ಯಾರಿಗ್ ಬೇಕು ನೀ ಕಟ್ಟಿದ ಮಾಂಗಲ್ಯ?
ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಡದಿಗೇನು ಗೊತ್ತು ಮಾಂಗಲ್ಯದ ಬೆಲೆ? ಈ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳುವುದು ಬಿಚ್ಚಿ ಎಸೆಯೋದಕ್ಕಲ್ಲ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಸಮಾಜದಲ್ಲಿ ಒಳ್ಳೆ ಹೆಂಡತಿಯಾಗಿ ಬಾಳಬೇಕು. ಈ ಮಾಂಗಲ್ಯವನ್ನು ನೀನು ಬಿಚ್ಚಿ ಎಸೆದೆಯಲ್ಲ, ಮುಂದೆ ಒಂದು ದಿನ ಹುಚ್ಚಿ ಆಗ್ತೀಯ, ಹುಚ್ಚಿಯಾಗಿ ಸುಳ್ಳೆಯಾಗಿ ಸಾಯ್ತೀಯ. ಇದೇ ಈ ಮಾಂಗಲ್ಯ ಕಟ್ಟಿಸಿಕೊಳ್ಳುವ ಗರ್ತಿಯ ಶಾಪ ಕಣೆ.
ಸುವರ್ಣ, ಮೊದಲು ಆ ಮಾಂಗಲ್ಯ ಹೊರಗಡೆ ಬಿಸಾಕು.
ಅಣ್ಣ, ಈ ಮಾಂಗಲ್ಯವನ್ನು ಬಿಸಾದಕ್ಕೆ ನಾನೇನು ಹುಚ್ಚಿಯಲ್ಲ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ಗರತಿಯಾಗಿ ಬಾಳುತ್ತೇನೆ. ಬಾ ಗಜೇಂದ್ರ ಬಾ, ಗುಡುಗು ಮಿಂಚಿನಂತೆ ಕಟ್ಟಿರುವ ನಿನ್ನ ಹಗ್ಗವನ್ನು ಬೀಚಿಕೊಂಡು ಈ ಮಾಂಗಲ್ಯವನ್ನು ಕಟ್ಟು ಬಾ ಗಜೇಂದ್ರ, ಕಟ್ಟು ಬಾ.
ಜೈ ಬಜರಂಗಬಲಿ.
ಲೇ ಗಜೇಂದ್ರ, ನಿಲ್ಲಿಸು ನಿನ್ನ ಆರ್ಭಟವನ್ನು.
ಏ ಗೌಡ, ಮುಂದೆ ಬರಬೇಡ. ಮುಂದೆ ಬಂದಿದ್ದೆ ಆದ್ರೆ ನಿನ್ನ ರುಂಡ ಹಾರೋದು ಖಂಡಿತ. ನಿನ್ನ ತಂಗಿಗೆ ಮಂಗಳ ಬಗ್ಗೆ ಕೊಟ್ಟಿದ್ದು ಆಯ್ತು. ಅದು ಏನ್ ಮಾಡ್ತೋ ಮಾಡ್ಕೋ, ನಾನು ನೋಡೇ ಬಿಡ್ತೀನಿ. ಲೇ ನೀಚ ಕುಲಿದಲ್ಲಿ ನಂಜಗೌಡ, ಇಲ್ಲಿವರೆಗೆ ಮಾತ್ರ ನಿನ್ನವ, ಇಲ್ಲಿ ಮೇಲೆ ನನ್ನ ಹವ. ಬರ್ತೀನಿ ಬಾ ಶಿವಣ್ಣ, ಹೋಗೋಣ.
ದಣಿ, ಇವನನ್ನು ಇಲ್ಲಿಂದ ಬಿಟ್ಟಿದ್ದೆ ತಪ್ಪಾಯ್ತು. ನೀವು ಆರ್ಡರ್ ಮಾಡಿದ್ರೆ ಇಷ್ಟೊತ್ತಿಗೆ ಅವನನ್ನು ಮರ್ಡರ್ ಮಾಡಿ ಬಿಸಾಕಿ ಬಿಡುತ್ತಿದ್ದೆ.
ಸಮಾಧಾನ ತೆಗೆದುಕೋ ಮಾರಿಗುಡಿ, ಸಮಾಧಾನ ತೆಗೆದುಕೋ. ಈ ಸಿಂಹದ ಮುಂದೆ ಸಮರ ಸಾಧಿಸಿದರೆ ಬಿಡುತ್ತನೆಂದು ತಿಳಿಯಬೇಡ. ಅವನಿಗೊಂದು ಗತಿ ಕಾಣಿಸದೆ ಬಿಡುವುದಿಲ್ಲ ಈ ನಂಜೇಗೌಡ.
ಆಯ್ತ್ರಿ ದಣಿ, ನಿಮ್ಗೆ ಹೇಗೆ ತಿಳಿತದೆ ಹಾಗೆ ಮಾಡಿ. ನಮ್ದೊಂದು ಸ್ವಲ್ಪ ಕೆಲಸ ಐತಿ, ನಾವು ಹೋಗಿ ಬರ್ತೇವೆ.
ಗೌಡ್ರಿ, ಎಲ್ಲರೂ ಹೊರಟೋದ್ರಲ್ಲ, ಬನ್ನಿ ಇಂದಿನಿಂದ ನಾವು ಹೊಸ ಜೀವನ ಪ್ರಾರಂಭಿಸೋಣ.
ಬೆಂಕಿ ಹಚ್ಚು ನಿನ್ನ ಹೊಸ ಜೀವನಕ್ಕೆ. ನಿನ್ನ ಆಸ್ತಿಗೆ ಆಸೆ ಮಾಡಿ ನನ್ನ ಆಸ್ತಿ ಕೂಡ ನನ್ನ ತಂಗಿಯೊಂದಿಗೆ ಹೊರಟು ಹೋಯಿತು. ಅಂದ ಮೇಲೆ ನಿನ್ನ ದೋಸ್ತಿ ನನಗ ಬೇಕಾಗಿಲ್ಲ. ಹೊರಟು ಹೋಗು ಇಲ್ಲಿಂದ.
ಗೌಡ್ರಿ, ಏನ್ ಮಾತಾಡ್ತಾ ಇದ್ದೀರಾ ನೀವು? ನೋಡಿ, ನಾನು ನಿಮ್ಮೊಂದಿಗೆ ಬಾಳೆ ಮಾಡ್ಬೇಕು ಅಂತ ಆಸೆಯಿಂದ ನಂಬಿ ಬಂದವಳು ನಾನು.
ಬೆಂಕಿ ಹತ್ತು ಈ ನಿನ್ನ ನಂಬಿಕೆಗೆ.
ಎಂದು ನೀನು ನಿನ್ನ ಗಂಡನಿಗೆ ಅಪನಂಬಿಕೆ ಮಾಡಿ ಬಂದಿವಿಲ್ಲ, ನಾಳೆ ನನ್ನನ್ನು ಬಿಟ್ಟು ಮತ್ತೊಬ್ಬ ಮಿಂಡನ ಜೊತೆ ಹೋಗುವ ಹಾದರದ ಹೆಣ್ಣು ನೀನು. ಅಂದ ಮೇಲೆ ನಿನ್ನ ದೋಸ್ತಿ ನನಗೆ ಬೇಕಾಗಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
ತಪ್ಪು ಮಾಡ್ಬಿಟ್ಟೆ, ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ದೇವ್ರಂತ ಗಂಡನಿಗೆ ಮೋಸ ಮಾಡಿ ಮಿಂಡರಿಗೆ ಸೆರಗಾಸಿ ಸೂಳೆ ಹಾಕ್ಬಿಟ್ಟೆ ನಾನು ಈ ಸಮಾಜದಲ್ಲಿ. ಗೌಡ್ರೆ, ಗೌಡ್ರೆ, ನಿನಗೆ ಕೈ ಮುಗಿತೀನಿ, ದಯವಿಟ್ಟು ನನ್ನನ್ನು ನಿಮ್ಮ ಮನೇಲಿ ಹೋಗಿ ಅವಕಾಶ ಮಾಡಿಕೊಡಿ ಗೌಡ್ರೆ, ಅವಕಾಶ ಮಾಡಿಕೊಡಿ.
ಸರೋಜ, ನಿನ್ನಂತ ಮಾನಗೆಟ್ಟವಳನ್ನು ನನ್ನ ಮನೆಯಲ್ಲಿ ಇಟ್ಟುಕೊಳ್ಳಲು ಅದೆಂದಿಗೂ ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ.
ದೇವ್ರೆ, ಗಂಡನೇ ದೇವರು ಅಂತ ನಂಬಿ ನಡಿಬೇಕು ನಿಜ, ಆದ್ರೆ ನಾನು ಗಂಡನಿಗೆ ಮೋಸ ಮಾಡಿ ನೀತಿಗೆಟ್ಟ ಹೆಣ್ಣಾಗ್ಬಿಟ್ಟೆ ಈ ಸಮಾಜದಲ್ಲಿ. ನನಗೇನ್ ಮಾಡ್ಲಿ, ನಾನೀಗ ಎಲ್ಲಿಗೆ ಹೋಗ್ಲಿ, ನಾನೀಗೇನ್ ಮಾಡ್ಲಿ?
ಹೋಗು ಹೆಣ್ಣೆ ಹೋಗು. ನಿನಗೇನು ತಿಳಿಯಬೇಕು ಈ ಗೌಡನ ಕಾರಸ್ಥನ? ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಕರೆ ತಂದು ನನ್ನ ಸರ್ವ ಆಸ್ತಿಯನ್ನು ನಾನು ದಕ್ಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ನರವ್ಯಾಘ್ರ ನಂಜೇಗೌಡನೇ ಅಲ್ಲ. <laughs>